Hi friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? ಯೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ನಾನಿವತ್ತು ಆಫ್ಟರ್ನೂನಿಂದ vlog ನ್ನು ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಫುಲ್ಲು ಸ್ವಲ್ಪ ಮಾರ್ನಿಂಗಿಂದ ನನ್ನ ಡ್ಯೂಟಿಲಿ ನಾನು ಬ್ಯುಸಿ ಆಗಿಬಿಟ್ಟೆ. ಹಂಗಾಗಿ ಇವಾಗ ನಾನು ಆಫ್ಟರ್ನೂನಿಂದ vlog ನ್ನು ಮಾಡ್ತಾ ಇದ್ದೀನಿ. ಹಾಗೆ ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನ್ ಬಟನನ್ನು ಕ್ಲಿಕ್ ಮಾಡಿಕೊಂಡ್ರೆ ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ, ಅವಾಗ ತಕ್ಷಣ ನೀವೇ ನೋಡ್ಬೋದು. ಆ್ಯಂಡ್ ನಾನು ಇವತ್ತು ಒಂದು ಸ್ವಲ್ಪ ನನ್ನ ನನ್ನಲ್ಲಿ ನಾನು change's ನ ನೋಡಿಕೊಂಡೆ ಅಂತಲೇ ಹೇಳ್ಬೋದು. ನಾನು ಫೋರ್ ಮಂತ್ಸ್ ಬ್ಯಾಕು ವೀಡಿಯೋ ಮಾಡಿರೋದನ್ನ ನೋಡ್ತಾ ಇದ್ದೆ. ನನ್ನ ಪರಿಚಯದ ವೀಡಿಯೋನ ನಾನು ಮಾಡಿದ್ದೆ. ಸೊ ಆ ವಿಡಿಯೋನ ನೀವು ನೋಡಿರ್ತೀರ ಅಂತ ಅಂದ್ಕೊಳ್ತೀನಿ. ಆ ವಿಡಿಯೋನ ನನಗೆ ಇವತ್ತು ನೋಡಿಬಿಟ್ಟು ನನಗೆ ರಿಯಲಿ ಖುಷಿ ಆಯಿತು. ಇವತ್ತಿನ ವೀಡಿಯೋಗೂ ಆ ವಿಡಿಯೋಗೂ ತುಂಬ ಡಿಫ್ರೆನ್ಸ್ ಇದೆ. ಅವಾಗ ಮಾತಾಡೋಕ್ಕೆ ಏನೋ ಒಂಥರ, ಒಬ್ಬಳೇ ಕುತ್ಕೊಂಡು ಮಾತಾಡೋಕ್ಕೂ ಏನೋ ಕ್ಯಾಮ್ರಾ ಮುಂದೆ ಮಾತಾಡಬೇಕಾದ್ರೆ ಏನೋ ಒಂಥರ ಫೀಲ್ ಇತ್ತು, ಏನೋ ಏನೇನಾದರೂ ಮಾತಾಡ್ಬಿಡ್ತೀನ ಹಾಗೆ ಹೀಗೆ ಇತ್ತು. ಬಟ್ ತುಂಬ ಮಿಸ್ಟೇಕ್ಗಳನ್ನು ಕೂಡ <laughs> ಮಾಡಿದ್ದೀನಿ. ನೀವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತು ಅಂತಂದರೆ ಅಲ್ಲಿ ತುಂಬ ಮಿಸ್ಟೇಕ್ಗಳು ಕಾಣಿಸುತ್ತೆ. ನನಗೇನೆ ಆ ಮಿಸ್ಟೇಕ್ಗಳು ತುಂಬ ಕಾಣಿಸ್ತು ಆ ವಿಡಿಯೋದಲ್ಲಿ. vlog ಅನ್ನೋಕ್ಕೆ vlog ಅಂತ ಹೇಳಿದ್ದೀನಿ. ಹಾಗೆ ತುಂಬ ಮಿಸ್ಟೇಕ್ಗಳನ್ನ ನಾನು ಅಲ್ಲಿ ಹೇಳಿದ್ದೀನಿ. ವರ್ಡ್ಸ್ಗಳು ಕೂಡ ಮಿಸ್ಟೇಕಾಗಿ ಬಂದಿದೆ. ಬಟ್ ಇವಾಗ ನಾನು ಅಷ್ಟು ಫುಲ್ ಪರ್ಫೆಕ್ಟ್ ಅಂತ ಹೇಳಲ್ಲ, ಬಟ್ ಸ್ವಲ್ಪನಾದರೂ ಮಾತಾಡಬೇಕಾದ್ರೆ ಸ್ವಲ್ಪ ನನಗೇನೆ ಪರ್ಫೆಕ್ಟ್ ಅಂತ ಅನ್ನಿಸ್ತಾ ಇದೆ. ನಾನು ಸ್ವಲ್ಪ ಸ್ವಲ್ಪ ಆ ಕಡೆ ಈ ಕಡೆ ಆದ್ರೂ ಆಕ್ಕೂ ಈಕ್ಕೂ ಫಿಫ್ಟಿ ಪರ್ಸೆಂಟ್ ನನಗೇನೆ ಓಕೆ ಓಕೆ ಅಂತ ಅನ್ನಿಸ್ತಾ ಇದೆ. ಹಂಗಾಗಿ ನಾನು ಇನ್ಮೇಲೆ ರೆಗ್ಯುಲರ್ ವೀಡಿಯೋನ ಮಾಡ್ತಾ ಇರ್ತೀನಿ. ನಾನು ರೆಗ್ಯುಲರ್ ವೀಡಿಯೋ ಮಾಡ್ತಾ ಇರ್ತೀನಿ. ಸೊ ನಿಮ್ಮ ಸಪೋರ್ಟ್ ನನಗೆ ಮಸ್ತ್ ಇಂಪಾರ್ಟೆಂಟ್ ಅಲ್ವಾ? ಹಂಗಾಗಿ ವಿಡಿಯೋ ಇಷ್ಟ ಆಗಿದ್ದರೆ ತಪ್ಪದೇ ಒಂದು ಲೈಕನ್ನು ನೀವು ಮಾಡಲೇಬೇಕು. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ. ನನ್ನ ಈ ಹೊಸ ಪ್ರಯತ್ನಕ್ಕೆ ನಿಮ್ಮ ಸಪೋರ್ಟ್ನ ನಾನು ಯಾವಾಗಲೂ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇರ್ತೀನಿ. ಹಂಗಾಗಿ ನೀವು ಶೇರ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತೀನಿ. ಇವಾಗ ಸಿಂಪಲಾಗಿ ಬಿರಿಯಾನಿನ ಮಾಡ್ಕೊಳ್ಳೋಣ ಬನ್ನಿ, ಯಾವ ರೀತಿ ಮಾಡೋದು. ಸೊ ಇದಕ್ಕೆ ಬಿರಿಯಾನಿ ಆದಷ್ಟು ಸಿಂಪಲಾಗಿ ಮಾಡ್ಕೊಬೋದು, ಕಡಿಮೆ ಸಾಮಾನು ಹಾಕ್ಬಿಟ್ಟು ತುಂಬ ಪರ್ಫೆಕ್ಟಾಗಿ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಲೇಬೇಕು. ಹಾಗೆ ನೀವು ಟ್ರೈ ಮಾಡಿದ್ಮೇಲೆ ಹೇಗೆ ಬಂತು ಅಂದ್ಬಿಟ್ಟು ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಸಿಂಪಲಾಗಿ ಮಾಡ್ತಿದ್ದೀನಿ, ಬ್ಯಾಚುಲರ್ಸು ಕೂಡ ಇದನ್ನು ಆರಾಮಾಗಿ ಮಾಡ್ಕೋಬೋದು. ಆ್ಯಂಡ್ ಬರ ಅಡುಗೆನೇ ಬರಲ್ಲ ಅಂತ ಹೇಳ್ತಾರಲ್ಲ, ಅವರು ಕೂಡ ಇದನ್ನು ಆರಾಮಾಗಿ ಮಾಡ್ಕೋಬೋದು. ಹೋಟೆಲ್ಗಳಲ್ಲಿ ನಿಮಗೆ ಯಾವ ರೀತಿ ಸಿಗುತ್ತೆ ಅದೇ ರೀತಿ ಬಿರಿಯಾನಿನೂ ನೀವೇ ರೆಡಿ ಮಾಡ್ಕೊಳ್ಬೋದು. ಬನ್ನಿ ಕಂಟಿನ್ಯೂ ಮಾಡೋಣ.
ಫ್ರೆಂಡ್ಸ್, ನಾನೊಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಪಲಾವ್ ಸಾಮಾನು ಮತ್ತು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀವು ಪಲಾವ್ಗೆ ಯಾವ ರೀತಿ ಯೂಸ್ ಮಾಡ್ತೀರಾ ಪಲಾವ್ ಸಾಮಾನು ಅದೇ ರೀತಿ ಇದಕ್ಕೂ ಯೂಸ್ ಮಾಡಬೇಕು. ಎರಡರಿಂದ ಮೂರು ಈರುಳ್ಳಿ ತೊಗೊಂಡ್ರೆ ಸಾಕಾಗುತ್ತೆ. ರೆಡ್ ಕಲರ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕಾಮನ್ನಾಗಿ ಪಲಾವ್ಗೆ ಎಲೆ ಆಗಿರ್ಬೋದು, ಮರಾಠಿ ಮೊಗ್ಗಾಗಿರ್ಬೋದು, ಅನಾನಸು ಆಗಿರ್ಬೋದು, ಹಾಗೆ ಕಲ್ಲು ಹೂವು ಅಂತ ಹೇಳ್ತಾರಲ್ಲ ಅದು ಬೇಕು ಅಂದರೆ ಕಸೂರಿ ಮೆಂತೆನೂ ಕೂಡ ಹಾಕೋಬೋದು. ಇದು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಬಿರಿಯಾನಿಗೆ ಆಗಿರ್ಬೋದು ಅಥವಾ ಪಲಾವ್ಗೆ ಆಗಿರ್ಬೋದು, ಚಿತ್ರಾನ್ನ ಯಾವುದೇ ಆಗಿದ್ರೂ ಅಷ್ಟೇ, ಫಸ್ಟು ಈರುಳ್ಳಿನ ನಾವು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೇ ಅದು ಪರ್ಫೆಕ್ಟಾಗಿ ಆಗೋದು. ಈರುಳ್ಳಿ ಅರ್ಧಂಬರ್ಧ ಬೆಂದಿತ್ತು ಅಂತಂದರೆ ಯಾವುದೇ ಅಡುಗೆ ಆದರೂ ಅಷ್ಟೇ ಅಷ್ಟು ಚೆನ್ನಾಗಿ ಆಗಲ್ಲ. ಹಾಗಾಗಿ ಇಷ್ಟನ್ನು ಚೆನ್ನಾಗಿ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇದು ಫ್ರೈ ಮಾಡ್ಕೊಂಡಾದಮೇಲೆ ಇದಕ್ಕೆ ನಾನು ಆಲ್ರೆಡಿ ವಾಶ್ ಮಾಡಿ ಇಟ್ಕೊಂಡಿದ್ದಂತಹ ಚಿಕನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಎರಡು ಟೊಮೊಟೊ ತೊಗೊಂಡಿದ್ದೆ ಚಿಕ್ಕ ಸೈಜ್ದು, ಆ ಎರಡನ್ನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊನು ಈರುಳ್ಳಿ ಜೊತೆನೇ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು ಅಂತ ಏನಿಲ್ಲ, ನಾವು ಚಿಕನ್ನ ಫ್ರೈ ಮಾಡ್ಕೊಳ್ಬೇಕಾದ್ರೆ ಅದು ಕೂಡ ತುಂಬ ಚೆನ್ನಾಗಿ ಫ್ರೈ ಆಗಿಬಿಡುತ್ತೆ. ಅದನ್ನೇ ಸಪ್ರೇಟ್ ಫ್ರೈ ಮಾಡ್ಕೋಬೇಕು ಅಂತ ಏನಿಲ್ಲ. ಹಾಗಾಗಿ ಚಿಕನ್ನು ಮತ್ತು ಟೊಮೊಟೊ ಏನಿದೆ ಅದನ್ನು ಒಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಹಾಕ್ಕೊಂಡ್ರೂ ಯಾವುದೇ ರೀತಿ change's ಆಗಲ್ಲ. ನಾನು ಕಡಿಮೆನೇ ಮಾಡ್ಕೊಳ್ತಾ ಇರೋದ್ರಿಂದ ಆಲ್ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಆಲ್ರೆಡಿ ಖಾರ ರುಬ್ಕೊಂಡಿದ್ದೀನಿ, ವೀಡಿಯೋ ಆಗ್ತಿದೆ ಅಂತ ಅಂದ್ಕೊಂಡೆ, ವೀಡಿಯೋ ಮಿಸ್ ಆಗಿದೆ. ಇದಕ್ಕೆ ನಾನು ಚಕ್ಕೆ, ಲವಂಗ, ಶುಂಠಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಬೇಕು ಫ್ರೆಂಡ್ಸ್, ಆಲ್ರೆಡಿ ಬಿರಿಯಾನಿಗೆ ಮಸಾಲೆನ ರೆಡಿ ಮಾಡ್ಕೊಂಡಿದ್ದೀನಿ. ಜೊತೆಗೆ ಆಲ್ರೆಡಿ ಫ್ರೈ ಮಾಡ್ಕೊಳ್ತಿದ್ದಂತಹ ಚಿಕನ್ ಏನಿದೆ ಅದು ಆಲ್ಮೋಸ್ಟು ಫ್ರೈ ಆಗಿದೆ. ಬಿರಿಯಾನಿಗೆ ಯಾವಾಗಲೂ ಚಿಕನ್ ಸೆವೆಂಟಿ ಫೈವ್ ಪರ್ಸೆಂಟು ಈ ಥರ ಫ್ರೈ ಮಾಡಬೇಕಾದ್ರೇ ಬೆಂದುಬಿಟ್ರೆ ಬಿರಿಯಾನಿ ತುಂಬ ಚೆನ್ನಾಗಾಗತ್ತೆ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಈ ಥರ ಬೇಯಿಸ್ಕೋಬೇಕು, ಆವಾಗ ಬಿರಿಯಾನಿ ತುಂಬ ಚೆನ್ನಾಗಾಗತ್ತೆ. ಈ ಚಿಕನ್ಗೆ ನಾನು ಎಷ್ಟು ಬೇಕಷ್ಟು ಅಕ್ಕಿನೂ ಕೂಡ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಆಗಲೇ ನಾನು ರುಬ್ಬಿ ಇಟ್ಕೊಂಡಿರುವಂತಹ ಮಸಾಲೆ ಆಗಿರ್ಬೋದು, ನಿಮಗೆ ಯಾವ್ದು ಯೂಸ್ ಮಾಡ್ತೀರಾ ಅದು ಬಿರಿಯಾನಿ ಪೌಡರ್ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ನಿಮಗೆ ಎಷ್ಟು ನೀರು ಬೇಕಾಗುತ್ತೆ ಕ್ವಾಂಟಿಟಿ ನೋಡಿಕೊಂಡು ಅದಕ್ಕೆ ನೀರನ್ನು ಕೂಡ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಹೆಂಡರ್ಗೂ ನೋಡಿ ಸ್ವಲ್ಪ change's ಮಾಡಿದ್ದೀನಿ, ಏನು ಅಂತ ಗೊತ್ತಾಗತ್ತೆ ನಿಮಗೆ. ಇವಾಗ ಆಲ್ರೆಡಿ ಹೇಳ್ದಾಗೆ ನಾನು ಮಸಾಲೆನೂ ಕೂಡ ಹಾಕ್ಕೊಂಡು ಎಷ್ಟು ನೀರು ಬೇಕು ಅಷ್ಟು ನೀರನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾವು ನೀವು ಕುಕ್ಕರಲ್ಲಿ ಯಾವ ರೀತಿ ಮಾಡ್ತೀರಾ ಅದೇ ರೀತಿ ಪ್ರೊಸೆಸಿಂಗ್ ಇದರಲ್ಲಿ ಮಾಡಿಬಿಡಬೇಕು. ಬಟ್ ನಾನು ಕುಕ್ಕರಲ್ಲಿ ಮಾಡ್ತಾಯಿಲ್ಲ, ಇದ್ರ ಮೇಲೆ ತವಾ ಇಲ್ಲಾಂದರೆ ರೊಟ್ಟಿ ಕಲ್ಲನ್ನ ಭಾರ ಆಗಿರೋ ವಸ್ತುನ ಇಟ್ಬಿಟ್ಟು ಒಂದು ಐದು ನಿಮಿಷ ಬಿಟ್ಕೊಂಡು ನೋಡ್ತು ಅಂತಂದರೆ ಒಂದು ಸೆವೆಂಟಿ ಫೈವ್ ಪರ್ಸೆಂಟು ಬಿರಿಯಾನಿ ಬೆಂದಿರುತ್ತೆ.
ಸೊ ಇದು ಬೆಂದ ಮೇಲೆ ನಾನು ಸೆವೆಂಟಿ ಫೈವ್ ಪರ್ಸೆಂಟ್ ಬೆಂದ ಮೇಲೆ ಇದಕ್ಕೆ ನಾನು ಎಷ್ಟು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣ ಹಿಂಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ change's ಅಂತ ಹೇಳಿದ್ನಲ್ವ, ಹಾಗೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಒಂದು ಅರ್ಧ ಹೋಳು ನಿಂಬೆಹಣ್ಣ ಇದಕ್ಕೆ ಹಿಂಡ್ಕೊಬಿಟ್ಟು ಒಂದು ಐದು ನಿಮಿಷ ಇದನ್ನ ರೊಟ್ಟಿ ಕಲ್ಲು ಮುಚ್ಚಿಬಿಟ್ರೆ ಬಿರಿಯಾನಿ ಪರ್ಫೆಕ್ಟಾಗಿ ರೆಡಿ ಆಗಿರುತ್ತೆ. ನೋಡ್ತಾ ಇರ್ಬೋದು, ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಳಿ ಹೇಗೆ ಬಂತು ಅಂತ. ಟೇಸ್ಟು ನನಗೆ ಇದೊಂಥರ ಡಿಫ್ರೆಂಟ್ ಟೇಸ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಕೂಡ ಇಷ್ಟನೂ ಆಯಿತು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿಬಿಟ್ಟು ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಯಾವ ಥರ ಬಂದಿತ್ತು ಬಿರಿಯಾನಿ ಅಂತ ಹೇಳಿಬಿಟ್ಟು. ಇದು ಆರಾಮಾಗಿ ರೆಸಿಪಿ ಗೊತ್ತಿಲ್ಲದಿರೋರು ಕೂಡ ಮಾಡ್ಬೋದು. ಸೊ ನಾನು ಬಿರಿಯಾನಿ ಎಲ್ಲ ಮಾಡಾದಮೇಲೆ ನನಗೆ ಫ್ರೀ ಆದಮೇಲೆ ಇನ್ನೂ ಶಿವು ಬಂದಮೇಲೆ ಫ್ರೀ ಆಗಿದ್ದು. ಶಿವು ಮತ್ತು ನಾನು ಸ್ವಲ್ಪ ಮೆಡಿಕಲ್ಗೆ ಹೋಗಿದ್ವಿ, ಟ್ಯಾಬ್ಲೆಟ್ಸ್ಗಳನ್ನೆಲ್ಲ ತೊಗೋಬೇಕಿತ್ತು. ಹಂಗಾಗಿ ಮೆಡಿಕಲ್ಗೆ ಹೋಗ್ಬಿಟ್ಟು ನೆಕ್ಸ್ಟು ನಾವು ಮನೆಗೆ ಹೊರಡೋಣ ಅಂತ ಹೊರಡ್ತಾ ಇದ್ವಿ. ಅಷ್ಟರಲ್ಲೇ ಸ್ವಲ್ಪ ಮನೆಗೆ ಸಾಮಾನುಗಳನ್ನ ತಗೊಳ್ಬೇಕಾಗಿತ್ತು. ಮೋರ್ಗೆ ಹೋಗೋಣ ಅಂದ್ಬಿಟ್ಟು ಮೋರ್ಗೆ ಹೋಗ್ತಾ ಇದ್ವಿ. ನಮಗೆ ಏನಾದರೂ ತೊಗೋಬೇಕು ಅಂತಂದಾಗ ಡ್ಯೂಟಿಯಿಂದ ಮುಗಿಸ್ಕೊಂಡು ಹೋಗ್ಬೇಕಾದ್ರೇ ಮುಗಿಸ್ಕೊಬಿಡ್ತೀವಿ ಸಾಮಾನು ಏನಾದರೂ ತೊಗೋಬೇಕು ಅಂತಂದರೆ. ಈಗ ಮೋರ್ ಹತ್ರ ಬಂದ್ವಿ.
ಮಶ್ರೂಮ್ ಏನ್ ರೇಟು? ಓಹೋ, ಇಪ್ಪತ್ತು ರೂಪಾಯಿ ಲಾಭ ಇಟ್ಟಿದ್ದೀರಾ. ಹೊರಗಡೆ ಇದು ಮೂವತ್ತೈದು ರೂಪಾಯಿ, ಹದಿನೈದು ರೂಪಾಯಿ ಲಾಭ ಇಟ್ಟಿದ್ದೀರಾ. ಓ ಮೈ ಗಾಡ್.
ಸೊ ಮೋರಲ್ಲೂ ಕೂಡ ಸಾಮಾನೆಲ್ಲ ತೊಗೊಂಡಾಯಿತು. ಇವತ್ತಿನ ರೊಟೀನ್ ನಾನು ಈ ಥರ ಮುಗಿಸ್ದೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ vlog ಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.